ಗಿಡ್ಡ ಇವತ್ತೇನಾರ ಆಗ್ಲಿಲ್ಲ, ಟ್ರಿಪ್ಪಿಗೆ ಹೋಗುದ ಹೋಗುದೇ.
ಏನ? ಹಾ ಹೋಗುದೇ.
ಆ ಮುಜ್ಜಾಗ ಮತ್ ಫೋನ್ ಹಚ್ಚಿನ ತಡಿ, ಅವ್ ಮುಜ್ಜ ಬರ್ತಾನ.
ಮುಜ್ಜ ಹಂಡ್ರೆಡ್ ಪರ್ಸೆಂಟ್ ಬರ್ತಾನೆ.
ಅವಂತ್ರು ಬರ್ತಾನೆ, ಬರ್ಲಿಲ್ಲ ನೀನ್ ಹೆಸರ ನೋಡ.
ತಗೋ.
ಪುನ್ಲಿಕ್ಲೆ ಪುನ್ಲಿಕ್ಕೆ ತಡಿ, ಫೋನ್ ಹಚ್ಚು.
ಹಾ
ನಂಗ್ ನಾಟಕ ಬಾಳ ಮಾಡ್ತಾನ ಬಾಡ್ಯಾನ್ ಮಗ.
ಏ ಅವ್ನ್ ಮುಂದೆ ಹೇಳಕ್ ಹೋಗ್ಬೇಡ ಟ್ರಿಪ್ಪಿಗೆ ಹೊಂಟೆ ಅಂತೆ.
ಹಿಂಗ ಹಲೋ ಎಲ್ಲದಿಲ್ಲ?
ಮತ್ತೆ
ಹಾ ಇಲ್ಲಿ ಶಿಕಾಪಟ್ಟಿ ರೋಡ್ ಕಡೆ ಬಂದ್ಬಿಡ. ಹಾ ಬಾ. ಆ ಶಂಕರ ಒಬ್ಬ ಲೆಪ್ಪ ಬಾಳ ಕಿರಿಕಿರಿ ಮಾಡ್ತಾನ ಬರಾಕ.
ಅದೆಲ್ಲ ಬಿಡಿ, ಗಾಡಿದೆ.
ಹೌದಲ್ಲ, ಗಾಡಿದೆ ಒಂದ್ ಕಾರ್ ಐತಿ.
ಹಾ ಹಾ
ಆ ನಮ್ ದೋಸ್ತಿಂದೆ ಎರಡ್ ನೂರ್ ರೂಪಾಯಿ ಕೊಟ್ರೆ ಪೆಟ್ರೋಲ್ ಹಾಕಿದ್ರೆ ಸಾಕ, ಎಲ್ಲಿ ಬೇಕಾದ ಕರ್ಕೊಂಡ್ ಹೋಗ್ತಾನ. ಅವಂಗೊಬ್ಬ ಫೋನ್ ಹಚ್ಚ, ಫೋನ್ ಹಚ್ಚುದ್ ಬೇಡ ಬಾಡ್ಯಾನ್ ಮಗ, ಅಲ್ಲಿ ಹೋಗುನ್ ಬಾ ಅವ್ರ ಮನಿ ಕಡೆನ.
ಯಾರಪ್ಪ ನಿನ್ ಗಾಡಿ ಇನ್ನು ಮಠ ಬರಾಕ್ತಿಲ್ಲ ಅಲ್ಲೇ?
ಏ ಬರ್ತಾಂತಳ್ಳಿ,
ಮಾತಾಗೊಬ್ನ ಕರಿಬೇಕಲ್ಲೇ.
ಗೋವಾ ಘಾಟ್ದಾಗ ನೂರ ಇಪ್ಪತ್ ಸ್ಪೀಡ್ದಾಗ ಹೋಗ್ಯಾನ ಬಂದ ನೋಡಲ್ಲಿ.
ಯಾರಪ್ಪ ಇವ? ಅಲ್ಲೇ ವ್ಯವಸ್ಥಿತ ಯಾರೇ ಬಾಡ ಮಗಳಲ್ಲಿ ಇಷ್ಟೊತ್ತು?
ಏ ಭಯಾಕ್ ಹೋಗ್ಬೇಡಿ, ನಿಂಕಿನ್ ದೊಡ್ಡವ ಹೊಡೆದ್ ಬಿಡ್ತಾನ ನೋಡ್ ಲಾಪ್.
ಹಾ ಏನ್ ಹೊಡಿತಾನ?
ತೆಗಿ ನೋಡಿ, ತೆಗಿ ಹತ್ತಿರ ಪಟ್ ಪಟ.
ನನ್ಗೇನ್ ಹತ್
ಏ ಇಲ್ಲೇ ಸಡಿ ಹೊಡಿ, ನೀ ಇಲ್ಲೇ ಕಾರ್ದಾಗ ಕುಂದ್ರಲೆ, ಹಾರ್ನ ಗಿರ್ನ ಹೊಡಿಬೇಡ ಲೇಟ್ ಆತಂದ್ರೆ.
ಜಲ್ದಿ ಬರ್ಬೇಕು ನೋಡ, ಲೇಟ್ ಆದ್ರ ನಂಗೆ ಏನ್ ಗೊತ್ತಿಲ್ಲ. ಎರಡ್ ನೂರ್ ರೂಪಾಯಿ ಕೊಡೋಣ ನಂದ.
ಕೊಡ್ತೇನಂತ ತಗೋ, ಎಲ್ಲೂ ಹೋಗುಲ್ ನಾವ್. ಹಾ ಬರ್ತೇ. ಏ ಬಾಲೆ ಲಗುನ,
ಮಾಂತ್ಯ ಮಾಂತ್ಯ
ಇಲ್ಲೇ ಕುಂತ ನೋಡಿ ಮಾಂತ್ಯ.
ಹಾ ಮತ್ ಬಂದ್ರಪ್ಪ, ತೂ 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 ಇವ್ರು ಅವ್ರು ಮತ್ ಬಂದ್ರಲಿ ಅವ್ರು ಏನ್ ಮಾಡ್ತಾರೋ ಏನೋ.
ಏ ಮಾಂತ್ಯ, ಹಾ
ಆ ಹೇಳಪ್ಪ ಚುತ್ಯ.
ಚುಚ್ಚ ಅಂದಲ್ ನಂಗ.
ಏ ನಿನಗಲ್ ದೋಸ್ತ, ನಿನಗಲ್ಲ, ನಿನಗ ನಿನಗೂ ಅಲ್ಲ ಬಿಡ, ಹಂಗ ಅಂದೆ ಸೊಳ್ಳಿ ಸೊಳ್ಳಿಗಂದೆ.
ನನಗಂದಿ? ಹಾ
ಹಾ ಏನ್ ಈ ಕಡೆ ಬಂದ್ಬಿಟ್ರಿ? ಕೆಲಸ ಬಗ್ಸಿಲ್ಲ ನಿಮ್?
ಕೆಲ್ಸ ಬಕ್ಷಿ ಅಲ್ಲಿ ನಿನಗಿಲ್ಲ, ಅಲ್ತು ಪಲ್ತು ಕುಂದರ್ತಿ ಮನಿ ಮುಂದೆ.
ಇನ್ಸಲ್ಟ್ ಆತಪ್ಪ. ಈ ಆಲ್ತು ಪಾಲ್ತು ಒಂದ್ ಕಡೆ ಏನ್ ಕೆಲಸ ಇಲ್ಲ ನಿಮ್ದು?
ಏ ಒಂದ್ ಮಸ್ತ್ ಪ್ಲಾನ್ ಮಾಡೇನ್ಲಿ,
ಏ ನಿಮ್ ಪ್ಲಾನ್ ನಿಮ್ ಪ್ಲಾನಿಗೆ ಒಂದ್ ನಮಸ್ಕಾರಪ್ಪ ಯಪ್ಪ. ಹೋದ್ ಸಲ ಅನುಭವ ಉಂಡೆ ನಾನ ನಿಮ್ ಕೂಡ ಒಟ್ಟ ಬರಾಕೊಲ್ಲಿ ಬಾಳ್ ಕೆಟ್ಟ ಹಾಪ್ ಸುಳ್ಳು ಮಕ್ಳು ಇದ್ರಲೇ ನೀವು.
ಈಗ ಸಲ ಗೋವಾಕ್ ಹೋಗುದ್ಲಿ.
ನಾ ಯಾಕ ನಾ ಗೊತ್ತ ನನಗ ಹೋದ್ ಸಲ ಯಾವ ಗೋವಾಕಂದ್ರ ಯಾವ ಜಾಗನ್ಯಾಗ ದೂಸಿರಿ ನಾನು ಹೋಗಿ ಕರ್ಕೊಂಡ್ ಹೋಗಿ ನೀವು.
ಏ ಇಲ್ಲ ಇಲ್ಲ, ಈ ಸಲ ಪಕ್ಕಾ ಗೋವಾ.
ಆ ಅಲ್ಲಿ ನೀರ್ ಮಸ್ತ್ ಅದಾವ ಅಂತ ಕರ್ಕೊಂಡೋಗಿ ಮೊಸಳೆ ಅದಾವ ಅಂತ ನೀರ್ನಾಗ ಮಕ್ಕಳು ಹೇಳಲ್ಲ ಸತ್ತದ್ರ ಯಾರ್ ದಿಕ್ಲೆ ನಮ್ಮ ಮನ್ಯಾಗ ಎಲ್ಲಿ ಎಲ್ಲಿ ಬಂದಿದೆ ಮಕ್ಕಳೇ ಬಡ್ಡ
ಹೋದ್ ಸಲ ಬಸ್ಸಿಗೆ ಹೋಗಿದ್ವಿ, ಈ ಸಲ ಕಾರ್ ತಂದಿನಿ.
ಕಾರ್ ಅಂತ ಕಾರ್ ಅಂದ್ರ ಮತ್ತ ಅದ್ರ ಎ ಸಿ ಇರ್ತೈತಿ, ರೆಕಾರ್ಡ್ ಹಚ್ತಾರ, ಮಸ್ತ್ ಮಜಾ ಮಾಡ್ಕೊಂಡ್ ಡ್ಯಾನ್ಸ್ ಮಾಡ್ಕೊಂಡ್ ಸ್ಟೇಟಸ್ ಗಿಟಸ್ ಹಾಕಿ ನಮ್ಮ ಫ್ರೆಂಡ್ಸ್ಗೆಲ್ಲ ಉರ್ಸ್ಬೋದು. ಚಲೋ ಪ್ಲಾನ ಮಾಡಿರ್ಬೋದು ಆಳ. ಮತ್ ಒಂದ್ ರೂಪಾಯಿನ ಹಾಕಂಗಿಲ್ಲ ನೋಡ ನಾನು.
ಒಂದ್ ರೂಪಾಯಿ ಹಾಕುಲ ಪುಕ್ಷೇಟಿ ಬರವಣಿ ಹಂಗಂದ್ರೆ ಹೋಗಲೇ.
ಹ್ಮ್
ಏ ನಳ್ಳೆ ಹೋಗುನ್ ಬಾ.
ಏ ಹಂಗ್ರೆ ಬರ್ತದೆ ತಡಿ, ಒಂದ್ ಐದ್ನೂರು ರೂಪಾಯಿ ಕಡಿಮೆ ಕೊಡವ ನೋಡು. ನನ್ನ ಕಡೆ ಬರೀ ಹದಿನೈದು ರೂಪಾಯಿ ಅಷ್ಟ ಅದ ನೋಡಪ್ಪ. ಹಂಗಾದ್ರೆ ಬರೋಣ.
ಹಾ ಆಯ್ತು ಆಯ್ತು.
ಹಾ ಬರ್ರಿ. ಪ್ಲಾನ್ ಪ್ಲಾನ್
ಗಿಡ್ಡ ಮಾಡಿದ್ದ ಐದ್ನೂರ್ ರೂಪಾಯಿ ಪ್ಲಾನ್, ಇವ್ ಹದಿನೈದು ನೂರ್ ರೂಪಾಯಿ ಇವಂಗ ಎಲ್ಲ ಆಗುತ್ತೆ. ಇನ್ನೂ ಒಂದ್ ಸಾವಿರ ರೂಪಾಯಿ ಉಳಿತೈತಿ, ಎಲ್ಲ ಎಂಜಾಯ್.
Car ಅಂದಲೇ, car car
full full D J ಎಲ್ಲ ಹೋಗೋಣ, ಮಸ್ತ್ ಹೋಗ್ಬರ್ಲೆ. ಹಸ್ರಂಗ ಐತಿ ಕಾರ್.
ಅಲ್ಲೇ ಅದ್ರೊಳಗ ಮಕ್ಕೋಬೋದೆ.
ಹಾ.
ಯಾರಪ್ಪ ಫೋನ್? ಎಲ್ಲೋದ್ರು ಬರೀ ಇದೇ ಕಾಟ ನೋಡಿ ಇವ್ರದ್ದು. ಹಲೋ, ಹಾ ಏನೋ ಮಾರ ನಿಮ್ಗ್ ಗೊತ್ತಾಕಿತ್ತಿಲ್ಲ, ಎಲ್ಲಾರ ಹೊಂಟ್ರ ಬಿಡುಲ್ಲ, ಮನ್ಯಾಗ ಚಪಾತಿ ಬಡ್ಯಾಕ ಕಳಿಸ್ತಾರಂಗ. ಏ ಜೀವನ ಪೂರ್ತಿ ಬರೀ ಇದ ಮಾಡುದೇನ ಮನ್ಯಾಗ ಮನ್ಯಾಗ ಅಡ್ಡಾಡುದ್ ಬೇಡ ನಾ ಒಟ್ಟೆ.
ಯಾರ್ಲೇವ?
ಆ ಪುಣ್ಯಾರಪ್ಪ ಲೇ ಗೊತ್ತಾಗುದ ಅವಂದಿಟ್ಟು.
ಏ ನಮ್ಮ ಅಪ್ಪ ಹಂಗದಕ್ ಮಾತಾಡತ್ತಿ? ಏ ನಮ್ಮ ಅಪ್ಪನೇ ಅಂತ ಮೊಬೈಲ್
ಏ ನಿಮ್ಮ ಅಪ್ಪ ಇದ್ರೇನ್ ಮಾಡುದ್ಲೇ, ಅವ್ನ್ ಟ್ರಿಪ್ ಕರ್ಕೊಂಡ್ ಹೊಂಟೆ ನೋಡಿ, ಏನ್ ಮಾಡೋ ಮಾಡ.
ಅದ. ಏ ಅತ್ತ ಗಳಾತ ಟ್ರಿಪ್ ನಡಿ ಅತ್ತ
ಮತ್ತೆ
ನಿಮ್ಮ ಅವ್ರು ನೀವು ಹೋಗ್ಲಿ.
ಅತ್ತ ಗಳಾತ.
ನಮ್ಮ ಅಪ್ಪ ಮುಂದೆ ಹೇಳಿದ್ರಿ ಅಲ್ಲಿ ಇನ್ನೇ ಬೆಲ್ಲ.
ಏ ಬಾಲೆ, ನಾವ ಹೋಗೋಣ ನಡಿ.
ರೊಕ್ಕ ಹಾಕೇನ್ ರೊಕ್ಕ ಹೋಗ್ಬೋದು.
ಹಾ, ಹೋಗುನ್ರಪ್ಪ.
ಮತ್ತೆ ಇಲ್ಲೇ ನಿಂತ್ ಪೂಜೆ ಮಾಡ ಅವ್ನು ಗಾಡಿದೆ.
ಹೌದಲ್ಲ.
ಅಲ್ಲಿ
ಹೋಗ್ಲಿ ಬಿಡವ, ನಾ ಅಷ್ಟೋಗುನ.
ಅಲ್ಲಿ ದೋಸ್ತ ಅವ್ರ ಅಪ್ಪಗ ಮಕ್ಕಳಿರ ಬೈದಾಳ.
ಏ ಅವ್ರಪ್ಪ ಏನ್ ಮಾಡಿಲ್ಲ ಅವ, ಬರೀ ಏನ್ ಮಾಡ್ತಾವ ಎಲ್ಲಾರ ಹೊಂಟಿಲ್ಲ. ಏ ಹೋಗಾಕ ಹೊಡ್ರಲಿ ಅಪ್ಶಕುನ ಅವ ನಂಬ್ತಾನ್ಲಿ ಅವ, ನಂಬಾಕ ಹೋಗ್ಬಾರ್ದು ಅವೆಲ್ಲ.
ಚಲೋ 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 ಊಟ ಐತಿ, ನಡ್ಲಿ.
ನಡಿ ನಡಿ, ಗಾಡಿ ಹೊಡಿ ಗಾಡಿ ಹೊಡಿ.
ಹೋಗುನ್ರ. ಇನ್ನೊಬ್ಬ
ಅವ ಅಲ್ಲೇ ಬರ್ತಾನ, ಅಲ್ಲಿಂದ ಅಲ್ಲೇ ಡೈರೆಕ್ಟ್.
ಹಾ ಅಲ್ಲೇ ಅಲ್ಲೇ ರೋಡಿಗೆ ಬರ್ತಾನ ತಗೋ, ರೋಡಿ.
ನೋಡಿ ಬರ್ತಾನ.
ಹಾ, ಜಾಲಿ ಜಾಲಿ.
ಹಾ ರೋಡಿಗೆ ಬರ್ತಾನ.
ಎರಡ್ ನೂರು ರೂಪಾಯಿ ನನ್ನ.
ಇಪ್ಪ ಕೊಡ್ತೇವೆ ಹೊಡ್ರಿ ಮರ್ರೆ.
ಅಲ್ಲಿ ಬಿಟ್ಟಾರ ಬಿಡ್ಬಾ ನಮಗ್.
ಯಾಕದಲ್ಲಪ್ಪ ಸೈಕ್ ಅದಾನಲ್ಲಿ ನಿಮ್ ಡ್ರೈವರ್?
ಏ ಹಂಗೆಲ್ಲ ಅನ್ನಕ್ ಹೋಗ್ಬಾರ್ದ್ಲಿ,
ಹಾ, ನೀ ಹೊಡಿತೀನಿ ಗಾಡಿ?
ನಾ ಹೊಡಿಸ್ತೇನೆ ಕೊಡ ನಂಗ.
ಬ್ರೇಕಿಗೆ ಕಾಲ್ ನಿಲ್ತಾವಿಲ್ಲ ನೋಡಿ ನೀನು ಮಾಂತ್ಯ. ಅಲ್ಲಿ ಹೋದ್ಕೂಡ ಸರ್ಪ್ರೈಸ್ ಐತ್ಲ ನಿನಗ.
ಹೇಳಿ. ಏ ಏನ್ ಹೇಳಿ?
ಅಲ್ಲಿ ಹೋಗಿ ನಿನಗ ಕಣ್ಣು ಮುಚ್ತೆ.
ಹಾ, ಕಣ್ಮುಚ್ಚಿ ಏನಾರ ಮಾಡಿ ಇಡ್ರಿಪ್ಪ.
ಏ ಹಂಗೇನ್ ಮಾಡುಲ್ಲ, ಗೋವಾ ಬೀಚ್ದಾಗ ಕರ್ಕೊಂಡ್ ಹೋಕೆ.
ಹಾ, ನಡೀತೈತಿ ನಡೀತೈತಿ.
ಹಾ
ಮತ್ತ ಅನ್ನಾಗ ಡ್ರೈವರ್ ಅನ್ನಾಗ
ಹಂಗೇನಿಲ್ಲ.
ಏ ನೀ ಬರ್ತಿಲ್ಲಲೇ?
ಅವಲ್ಲಿ ಮಾರ, ನಿಮ್ ಜೋಡಿ ನಾ ಕುಡಿದ್ ಕ್ಯಾಶ್ ನೈಂಟಿ ಹೊಡಿದ ಗಾಡ್ಯಾಗ ಕುಂದಿರ್ತೇನ.
ನೈಂಟಿ.
ಹಾ,
ನಾವು ಆ ಗಾಡ್ಯಾಗ, ನಾನು ಆ ಗಾಡ್ಯಾಗ
ನೀವು ಹೋಗಲ್ಲ ಹೊರಗ.
ಯಾಕಲೆ
ಬೇಡ. ಈ ಹಾಪ್ಸೊಳ ಕೂಡ ಅಡ್ಡಾಡಿ ಐತಿ ನೈಂಟಿ ಹೊಡೆದ ನೆಮ್ಮದಿ ಮಕ್ಕೋಬೋದು.
ಬರ್ತಿಲ್ಲ?
ಇಲ್ಲ ಅವ ನೈಂಟಿ ಹೊಡಿತೀನಿ ಅಂತಾರ.
ಏ ಬಾಲಿ, ಹದಿನೈದು ನೂರು ರೂಪಾಯಿ ನೈಂಟಿ ಕೊಡಾಕಂತ ಕೊಟ್ಟಿ.
ಇಲ್ಲ ಇಲ್ಲ ಇಲ್ಲ, ಟ್ರಿಪ್ ಹೋಗ್ಬರ್ತೇವ್ರ ನಾವು.
ಹಾ
ಹ್ಮ್
ಹೋಗಪ್ಪ.
ಬಾ ಬಾ ಬಾ, ಏನೋ ದಟ್ಟವಾದ ಕಾಡಿದ್ದಂಗ ಐತಲ್ಲಿ ಅದು.
ಹಾ ಮತ್ತೆ ಗೋವಾದಾಗ ಒಂದ್ ಕಾಡ್ ಐತೆ ಅಂತಾರ ಗೊತ್ತೈತಿ?
ಗೊತ್ತಿಲ್ಲ.
ಸರ್ಪ್ರೈಸ್ ನಿಂಗ್ ಗೊತ್ತಾಗಂಗಿಲ್ಲ.
ಸರ್ಪ್ರೈಸಾ?
ಹಾ
ಏ ನಂಗ್ ಬಾಳ್ ಚಳ ಆಗ್ತೈತ್ಲೆ, ನಾ ಅರ್ಬಿ ಚೇಂಜ್ ಮಾಡಿ ಬರ್ತೀನಿ.
ಹಾ, ಚಡ್ಡಿ ಮೇಲೆ ಬಂದ್ಬಿಡ್ರಲ್ಲ ಇಬ್ರು ನೀವು.
ಹೇಳ್ಕೊಳ್ಳೆ, ನಾನು ಚೇಂಜ್ ಮಾಡ್ಬರ್ತೀನಿ. ಏ ಇಲ್ಲ, ಚಡ್ಡಿ ಮೇಲಲ್ಲ.
ವಾ, ನಮ್ದ್ರ ಲುಂಗಿ ಐತಿ, ಒಳಗ್ ಹಾವು ಪಾವು ಹೋಗಿಗ್ಯಾವು. ಜಲ್ದಿ ಬರ್ಲಿ.
ಏ ಆ ಮುಜ್ಜ ಮುಕ್ಕೊಂದಾನ್, ಮುಜ್ಜಾಗ ಒಬ್ಬಂಗ್ ಕರ್ಕೊಂಡ್ ಬಾಲೆ. ಹಗರ ಮುಂದೆ ಹೋಗ್ತಿರ್ತ ನೋಡ, ನಿನ್ ಗೊತ್ತೈತ್ಲಾ ದಾರಿ. ಸರ್ಪ್ರೈಸ್ ಕಣ್ಣು ಮುಚ್ಚಿನಿ.
ಎಲ್ರ ಹೋಗಿದಿರ್ಲಿಪ್ಪ.
ಇಲ್ಲ ಇಲ್ಲ ಇಲ್ಲ,
ಏನ್ ಮುಚ್ಚಿರ್ ಮುಚ್ಚಿರ್ಲಿ ಎಲ್ಲ ಹೋಗಿದಿರ್ಲಿ ಏನಂದ.
ಇದ್ ಮುಚ್ತೇನ್ ತಡಿ, ಇದ್ ಇದ್
ಇದೊಂದು ಮುಟ್ಟಿರೋ ಮಾರ್ಯ, ಅದಕ್ಕೆ ಕನ್ನಡ ಒನ್ಲೆ. ಎಲ್ಲ ಕರ್ಕೊಂಡ್ ಹೊಂಟ್ರಿಲ್ಲಪ್ಪ, ನಾನು ಕಿಡ್ನಾಪ್ ಕಿಡ್ನಾಪ್ ಮಾಡಾಕ್ತಿರನ್ಲಿ ಮೊದ್ಲ ಅಲ್ಲಿ ಹೇಳ್ತೀನಿ ಕೇಳಿ, ನಮ್ಮಪ್ಪ ಸತ್ರು ಒಂದ್ ರೂಪಾಯಿ ಕೊಡಲ್ಲ, ನಮ್ಮ ಅವನು ಒಂದ್ ರೂಪಾಯಿ ಕೊಡಲಿಲ್ಲ.
ಏ ಕಿಡ್ನಾಪ್ ನಿನಗೆ.
ಒಲ್ಲಿ ಬಾಳೆ ಅಂತಾಳ.
ಹಾ
ಸುಮ್ಮನೆ ನಾನು ಎಲ್ಲಿ ಕೈ ಬಿಟ್ಬಿಟ್ಟು ಸುಮ್ಮನೆ ಅಂತ ಹೇಳ್ತಾನೆ, ನಿಮ್ ಕೂಡಿ ನಿಮ್ ಟ್ರಿಪ್ಪಿಗೆ ಬರಬಾರ್ದು.
ಏ ಅಡಿಸಿಕೆ ನಿನ್ ದೋಸ್ತರ್ಲೆ ನಾವೇ.
ಯಾಕೆ ಮಕ್ಳು ಇದ್ದಂಗೆ ಇದೀರಿ ನೀವು ಅಲ್ಲಿ ಈ ಮನಿ ಮುಚ್ಕೊಂಡು ನಾನು ಎಲ್ಲೇ ಕರ್ಕೊಂಡ್ ಹೊಂಟ್ರಿಲ್ಲ, ಕಿಡ್ನಾಪ್ ಮಾಡ್ತಿರಲ್ಲ ನನ್ನ?
ಏ ಕಿಡ್ನಾಪ್ ಮಾಡುಲ್ಲಿ ಸರ್ಪ್ರೈಸ್.
ಎಲ್ಲ ಎಲ್ಲಿ ಕಾರ್ಡ್ನಾಗ ಬರ್ಸ್ತೀರನ್ಪ ನೀವು?
ಇಲ್ಲ ಇಲ್ಲ, ಬಾ ಬಾ ಬಾ.
ಎಲ್ಲಿ ಕರ್ಕೊಂಡ್ ಬಂದಿರ್ಲಿ ನನ್ನ? ಇವ್ರ ಅವ್ರ್ಲಿ ಕೊಂದ್ಗಿಂದಿರ್ಲಿಪ್ಪ ಆಸ್ತಿರ ಬಾಳೆ ನಿಮ್. ಹೂವಾ ಯಪ್ಪ, ಅವ್ನ ಹಡ ಆ ಕಡೆ. ಓ ನವ್ನ ಹಡ ಖತರ್ನಾಕ್ ಐತಲ್ಲಿ.
ಟ್ರಿಪ್ ಹೆಂಗೈತಣ್ಣ ನಮ್ದ?
ಏ ಸೂಪರ್ಲೆ.
ತಳಗ್ ನೋಡ ಒಂದ್ ಸ್ವಲ್ಪ, ತಳಗ್ ನೋಡ.
ಹಾ
ಏ ಇಲ್ಲ ಅಣ್ಣ, ಇಲ್ಲ.
ಅಲ್ಲೇ ಹೇಳ ನಿಮ್ಮವರ ಅಲ್ಲೇ ತಿರುಗಿ ಬರದಿಲ್ಲ ತೆಗಿಸಿಲ್ಲ.
ಏ ಅದೇ
ನಿಮ್ಮವ್ರು ಇನ್ನೇ ಬರಬಾರ್ದಲೇ ನಿಮ್ಮ ನಮ್ಮ ಕೋಟ.
ಹೆಂಗಿತ್ಲೆ ಟ್ರಿಪ್ ಹೆಂಗೈತಿ?
ಏ ಯಾ ಟ್ರಿಪ್ ಲೇವ ಅರಿಗ ಅರಿ ಹರಿಶ್ಚಂದ್ರ ಘಾಟಕ್ಕೆ ತೊಳಗ್ ನೋಡಲಿ ಏನು ಕಾಣವಲ್ದು ನನಗ.
ಏ ನೀನೇ ಹೇಳಿದ್ರಿ ಹಿಂಗ ಹಂಗ್ಲೆ ದೊಡ್ಡವಾಗಿ.
ಕಾಣ್ತೈತ್ ನಡಿ.
ನಾನು ಬರತ್ತೀನಿ.
ಏನ್ ಎಲ್ಲೇ ಮೇಲೆ ಹೋಗ್ಬಿಡ್ಲೆ, ಆ ಸುಳಕ್ಕೆ ಕರ್ಕೊಂಡ್ ಬರ್ತೀನಿ ಅಂತಲ್ಲೇ ಬಂತ ಬರ್ಲೆ.
ಈಗ ಹೆಂಗ್ ಮಾಡಾಕತ್ತ ನೋಡ್ ಬಾಡ್ಯಾ ಮಗ.
ಲೇ ನೀ ಅವ್ರ ಕೈ ಕಾಲು ನಡಗಾತಾವ್ಲಿ, ಎಂತ ಕರ್ಕೊಂಡು ಹೋಗಿರ್ಲಿ ಮನುಷ್ಯರು ಬದುಕೊಂದ್ರೆ ಕರ್ಕೊಂಡು ಹೋಗ್ಲಿ. ಯಾರು ಗೋವಾ ಬೀಚ್ ಕರ್ಕೊಂಡು ಹೋಗ್ಯಾರ?
ಏ ಇದಕ್ ಹತ್ತಾಕ ತಿಂಡಿ ಬೇಕಲೆ, ತಿಂಡಿ ಗಂಡಸ್ತಾನ ಬೇಕ.
ನಾ ಗಣಸಲ್ಲ ಆತ, ನಾ ಗಣಸಲ್ ಬಾ ಮೌದ್ಲೇ, ಇನ್ನೇ ನಿಮ್ ಕೂಡ ಬರಬಾರ್ದ್ಲಿ.
ಗಂಡಸ್ಲಿ ಅಯ್ಯೋ ಎಂತವ್ಲೆಪ್ಪ, ಎಂತ ಜೊತೆ ದೋಸ್ತಿ ಮಾಡಲ್ಲ ದೋಸ್ತ.
ಹಾ
ಲುಂಗಿ ಅದಕ್ ಹಾಕೊಂಡ್ ಬಂದಿಲ್ಲ
ಪಾ ಕುಂಡಿ ಕುರ ಆಗೈತಿರ್ಲಿಪ್ಪ.
ಹಗ್ಗ.
ಹ್ಮ್ ಒಡದ್ ಕ್ಯೂ ಬರಾತೈತಿ ಇಲ್ಲಿ ಅಂತ ಬರೋಂಗಿಲ್ಲ. ಏ ಆ ಗಿಡ ಕರ್ಕೊಂಡ್ ಬರ್ಬಾರ್ಲೆ, ಒಂದ್ ರೂಪಾಯಿ ಹಾಕಂಗಿಲ್ಲ ಬಿಡಂಗಿಲ್ಲ, ಬರೀ ತಿನ್ನಾಕ ಉಣ್ಣಾಕ ಕಷ್ಟ ಬರ್ತಾನವ.
ಏ ಬಾಡ್ಯಾನ್ಕೆ ಎಲ್ಲಾ ರೊಕ್ಕ ನೀನ ಹಾಕ್ದಂಗ್ ಮಾಡಾಕ್ತಿಯಲ್ಲ.
ಐ
ಇಟ್ಟ ನೋಡು ಬ್ಯಾಗ್.
ಲೇ ದಾರಿ ಎಲ್ಲೈತ್ಲಿ ಇದು ಗೊತ್ತಾಗೋಲ್ಲ. ಆಗಸ್ಟ್ ಒಂದ್ ತಾಸ್ ಒಂದ್ ತಾಸ ಆತ್ಲೆ ಆಪ್ ಸುಳ್ಳು ಮಕ್ಳು ಅಡ್ಡಾಡ್ಸಕತ್ತಿ ಕಾರ್ದಾಗ.
ಏ ಕರೆ ಕರೆ ಹೇಳ್ರಲ್ಲೇ ಮತ್ತ.
ದಾರಿ ಎಲ್ಲೈತ್ಲೆ?
ದೋಸ್ತ ನಿಮ್ ಹುಡುಗಿ ಮಸ್ತ್ ಅದಾಳ
ಹಾ ಏ ನೀ ಎಲ್ಲಿ ನೋಡಿದಿಲ್ಲ?
ಮೊಬೈಲ್ದಾಗಲಿ.
ಏ ಏ ಅಪ್ಪ ಅದ್ ಬಿಡ್ರಲ್ಲೇ, ಮೊದಲ್ ದಾರಿಯಲ್ಲೇ ತುಡ್ಕುರಿ.
ದಾರಿ ನೋಡ್ರಿ, ಕೈಕಾಲು ನಡಗಾತಾವಲಿ, ಉರಿಗಿಲಿ ಸೌಡ್ ಕೇಳತತಿ.
ನಂಗ್ ದಾರಿ ಕಾಣತಿಲ್ಲ, ನಿಮ್ ಹುಡುಗಿ ಕಾಣತಾಳ.
ಅಣ್ಣಾರ್ ಯಾರು ಅದಿರ್ರಿ? ದಾರಿ ತಪ್ಪಿದ್ಲಿ, ಅದನ್ನ ಕರ್ಕೊಂಡರ್ಲಿ,
ಏ ಅಳಾಕೋಬೇಡ ಗಂಡಸೋದಲ್ಲ. ಏ ಅಲ್ಲಲ್ಲ ಈ ಇದ್ನಿ.
ದಾರಿ ತೋರ್ಸ್ಲಿ ಮೊದಲ.
ಏ ಬಾಡನ್ಕೆ ಹೆದರ್ಬಾರ್ದು ಹೊಟ್ಟೆ.
ಹಾ
ಏ ಹೌದ್ಲೇಪ್ಪ, ಮೊದಲ್ ದಾರಿ ತರಸ್ರಿ.
ಹಿಂಗ್ ಮಾಡೆ, ಹಿಂಗ್ ಮಾಡಿ. ಹೆದ್ರದ ಸೌಂಡ್ ಬರತೈತ್ಲಿ.
ಅಯ್ಯೋ ಕೈ ಅಯ್ಯೋ.
ಬರ್ರಿ ಅಣ್ಣಾರೇ, ತಡ್ರಿ, ದಾರಿ ತಡ್ರಿ ತಡ್ರಿ.
ಏ ಎಲ್ಲಿ ಕರ್ಕೊಂಡ್ ಬಂದಿಲ್ಲಿ? ಇದು ಆಫ್ ಆಫ್ ಮಕ್ಕಳ ದಾರಿ ಗೊತ್ತಿಲ್ಲ ಅಂದ್ರೆ ಮ್ಯಾಪ್ ಹಾಕೊಂಡ್ ಬರ್ತೀರಿ.
ಸುಮ್ಮನೆ ಬಂದಿಲ್ಲ ನಾವು ಟ್ರಿಪ್ಪಿಗೆ.
ಇಲ್ಲಿ ಕಾರ್ದಾಗ ಮುಗಿತ್ ನಮ್ ಕತಿ.
ಮುಗೀತ್ಲೆ ನಮ್ಮ ಪರಿಸ್ಥಿತಿ.
ಎಲ್ಲೇ ತಗೊಂಡ್ಲೆ ಡ್ರೈವರ್ ಅದಕ್ಕ ಬಂದಿಲ್ಲ ಅವ.
ಅವಂಗೆಲ್ಲ ಗೊತ್ತಿತ್ಲೆ ಹಿಂಗ್ ಕಾಡ್ದಾಗ ಇಂತ ಹುಲಿ ಪ್ರಾ
ನಿಮ್ಮ ಅಪ್ಪ ನಿನಗೆ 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 ಗೊತ್ತಾಗದ ಅಲ್ಲಿ ಕಣ್ಣು ಮುಚ್ಕೊಂಡು ಕರ್ಕೊಂಡು ಹೋಗಿರಿ ಮಕ್ಕಳ ಮ್ಯಾಲ ಅಂದ.
ಗುರ್ತಾಗ್ತಿತ್ತಲ್ವ?
ನೀನೇ ದೊಡ್ಡವಲೆ ಎಲ್ಲಾರ್ಕಿಂತ.
ನಮಗ್ ಗೊತ್ತಿಲ್ಲ ಹೆಂಗ್ ಕರ್ಕೊಂಡು ಹೋಗಿ ಗೊತ್ತಿಲ್ಲ, ನಮ್ಮ ಹೊರಗೆ ಕರ್ಕೊಂಡು ಹೋಗಿ.
ಗೊತ್ತಿಲ್ಲ, ನೀನೇ ದೊಡ್ಡವಲೆ, ನೀನೇ ದೊಡ್ಡ.
ಕರ್ಕೊಂಬಂದವ ನೀನ. ಏ ಸಾರಿ ಸರಿ ನೀನ.
ಏ ಕಾರ್ನ್ಯಾವ ಡ್ರೈವರ್ ಅಲ್ಲ ಅಲ್ಲಿ ಬಡ್ಕೊಂಡ ಹೋಗ್ಬ್ಯಾಡ್ರಿ ಹೋಗ್ಬ್ಯಾಡ್ರಿ ಅಂತೇಳಿ.
ಏ ನಂಗೆ ಐದ್ನೂರು ರೂಪಾಯಿ ಕೊಟ್ಟು ಬಿಡ್ರಲ್ಲ ನಾನು.
ಅಷ್ಟೇ ಜೀವನ ಸಾಕತ್ತೆ ಜೀವನ ಸಾಕತ್ತೀವಿಲ್ಲ ಐದ್ನೂರು ರೂಪಾಯಿ ಅಂತ.
ಏ ಬಾಡಾನಿಕೆ ಸಾಯ್ತಿದ್ದೆ ಐದ್ನೂರು.
ಹೈ.
ಅಯ್ಯಪ್ಪ,
ಏ ನಂದು ಐನೂರು ಕೊಡ್ಬೇಕು ನೋಡಿ.
ಐದ್ನೂರು ರೂಪಾಯಿ ಅಲ್ಲೇ, ಎರಡ್ನೂರು ರೂಪಾಯಿ.
ಏ ಐದ್ನೂರ್ಲೆ
ಏ ನಿಮ್ಮವ್ರ ಪ್ರಾಣ ಉಳ್ಸುದ್ ನೋಡ್ರಲಿ, ಐದ್ನೂರು ರೂಪಾಯಿ ಹತ್ತಿತ್ಲ.
ಹೌದಿಲ್ಲ ಬರಾಕತ್ತಲ್ಲ.
ಉಳು.
ಯಪ್ಪ.